ಇಷ್ಟು ರೆಡಿ ಆಗೋದಕ್ಕೆ ನನಗೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿದ್ದೀನಿ ಅಷ್ಟೇ. ಲಕ್ಷ್ಮಿಗೆ ಹೇಗೆಲ್ಲ ಅಲಂಕಾರ ಮಾಡ್ಬೇಕು ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಹೊರ್ಗಡೆ ಎಲ್ಲ ತೋ ಹೋಗಿ ನಾವು ಕಿರೀಟ ಎಲ್ಲ ತಗೊಬಂದ್ರೆ ಆ ಸುಮಾರು ಒಂದ್ ಎರಡ್ ಸಾವಿರ, ಎರಡ್ ಸಾವಿರದ ನಾನೂರು, ಏಳ್ನೂರು ಆ ಥರ ಎಲ್ಲ ಹೇಳ್ತಾರೆ. ಸಿಂಪಲ್ ಆಗಿ ನೀವೇ ಮನೇಲಿ ಹೇಗೆಲ್ಲ ಅಲಂಕಾರ ಮಾಡ್ಕೋಬೋದು ಅಂತ. ಸೊ ಇದೆಲ್ಲ ಬೀಡ್ಸ್ ನಾನು ರೆಡಿ ತಗೊಬಂದಿದ್ದೀನಿ ಗೈಸ್. ಈ ತರದ್ದೆಲ್ಲ ಬೀಡ್ ನಿಮ್ ಬೀಡ್ಸ್ ನಿಮಗೆ ಸಿಗುತ್ತೆ. ಈ ತರದ್ದು ನಿಮಿಷ ತೋರಿಸ್ತೀನಿ. ಈ ತರದ್ದು ಇದು ರೌಂಡು ಅಷ್ಟೇ, ಅವರ ರೆಡಿನೇ ಸಿಗುತ್ತೆ ನಿಮಗೆ. ಆ ಹೋಗಿ ಹೋಲ್ಸೇಲ್ ಅಂಗಡಿಲಿ ತಗೊಂಡ್ರೆ ಇನ್ನೂ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಇದು ನನಗೆ ಸ್ವಲ್ಪ ಮಾಡಕ್ಕೆ ಟೈಮ್ ಆಗೋದಿಲ್ಲ, ಸ್ವಲ್ಪ ಬೇಗ ಬೇರೆ ಕೆಲಸನೂ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ತರ ರೆಡಿ ತಂದಿದ್ದೀನಿ. ಆಮೇಲೆ ಈ ತರದೊಂದು ಮುಖ ದೇವ್ರಿಗೆ, ದೇವ್ರ ಮುಖಕ್ಕೆ ಆ ಒಂದು ಬಿಂದಿ ಇಡೋದಕ್ಕೆ ಈ ತರದ್ದು ನಾನು ಇದು ಈ ತರ ನೀವು ಬೇಕಾದ್ರೆ ಮನೇಲೆ ಮಾಡ್ಕೋಬಹುದು. ಬೇಡ ಅಂತಂದ್ರೆ ನೀವು ಆ ನೀವು ರೆಡಿನೂ ಬೇಕಾದ್ರೆ ತಗೋಬಹುದು. ನಾನ್ ಯಾಕೆ ಇದನ್ನ ರೆಡಿ ತಗೊಂಡೆ ಅಂತಂದ್ರೆ, ಇದು ಮೇಲ್ಗಡೆ ಈ ಕೋಟಿಂಗ್ ಇದೆಯಲ್ಲ, ಈ ಗೋಲ್ಡ್ ಕೋಟಿಂಗ್ ಇದೆಯಲ್ಲ, ಈ ಕೋಟಿಂಗು ಆ ನಮಿಗದು ಸರಿಯಾಗಿ ಕೂರಲ್ಲ, ಮಣಿಲಿ ಒಂದ್ ಸ್ವಲ್ಪ ದಪ್ಪ ಸಣ್ಣ ಆ ತರ ಆಗುತ್ತೆ. ಅದಕ್ಕೋಸ್ಕರ ಈ ತರದಾದ್ರೆ ಕೋಟಿಂಗ್ ನೀಟಾಗಿ ಕೂರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದೀನಿ. ನೆಕ್ಸ್ಟ್ ಇದ್ರಲ್ಲಿ ಆ ಗ್ರೀನು ತಗೊಂಡಿದ್ದೀನಿ ಗೈಸ್. ಇದು ಇದು ಮೂಗ್ನತ್ತಿಗೆ ಮತ್ತೆ ಇಯರಿಂಗ್ಸ್ಗೆ ಬೇಕಾದ್ರೆ ನೀವು ಮಲ್ಟಿಪಲ್ ಆಗಿ ನೀವು ಯೂಸ್ ಮಾಡ್ಬೋದು. ಇಷ್ಟೇ ಚಿಕ್ಕದ್ ಸಾಕು ಅಂದ್ರೆ ಇಷ್ಟೇ ಚಿಕ್ಕದನ್ನೇ ನೀವು ಸ್ಟಿಕ್ ಮಾಡಿ ಅಂಟಿಸ್ಬೋದು ಲಕ್ಷ್ಮಿಗೆ ಅಲಂಕಾರಕ್ಕೆ. ಆ ಇಲ್ಲ ನಮಗೆ ದೊಡ್ಡದ್ ಬೇಕು ಅಂತಂದ್ರೆ ಈ ತರ ನೀವು ಪೇಪರ್ ಶೀಟ್ ಅಲ್ಲಿ ನೀವು ಯಾವ ಲಕ್ಷ್ಮಿ ನಿಮ್ದು ಅಳತೆ ಎಷ್ಟಿದೆ ಅದ್ರದ್ದು ಅಳತೆ ತಗೊಂಡು ಪೆನ್ಸಿಲ್ ಒಂದ್ ಮಾರ್ಕ್ ಹಾಕೊಂಡು ಅದಕ್ಕೆ ನಿಮ್ಗೆ ಎಷ್ಟು ಸೈಜಿಗೆ ಬೇಕೋ ಆ ಸೈಜಿಗೆ ಫಸ್ಟ್ ಪೇಪರ್ ಅಲ್ಲಿ ಕಟ್ ಮಾಡ್ಕೊಂಡು, ಪೇಪರ್ ಅಲ್ಲಿ ಕಟ್ ಮಾಡ್ಕೊಂಡ್ ಆದ್ಮೇಲೆ ನಿಮ್ಗೆ ಈ ತರ ಒಂದು ಕಾರ್ಡ್ಬೋರ್ಡ್ ಶೀಟ್ ಸಿಗುತ್ತೆ ಗಾಯ್ಸ್. ಈ ತರ ಶೀಟು ಈ ತರದ್ ಏನಾದ್ರು ಸಿಗ್ಲಿಲ್ಲ ಅಂತಂದ್ರೆ ಡ್ರಾಯಿಂಗ್ ಬುಕ್ಸ್ ಇರುತ್ತಲ್ಲ ಮಕ್ಳದ್ದು ಡ್ರಾಯಿಂಗ್ ಬುಕ್ದು ಶೀಟ್ ಇರುತ್ತಲ್ಲ ಮೇಲ್ಗಡೆದು ಫಸ್ಟ್ ಒನ್, ಅದನ್ನು ಬೇಕಾದ್ರೆ ತಗೊಂಡು ಅದ್ರಲ್ಲೂ ಬೇಕಾದ್ರೆ ನೀವು ಯಾವ ಶೇಪ್ ಬೇಕು ಆ ಶೇಪಿಗೆ ನೀವು ಕಟ್ ಮಾಡ್ಕೊಂಡು ಸ್ಟಿಕ್ ಮಾಡ್ಬೋದು. ಈ ತರದೊಂದು ತಗೊಂಡಿದ್ದೀನಿ. ಇದು ರೆಡಿ ಗೈಸ್. ಇದನ್ನ ಬೇಕಾದ್ರೆ ನಾವು ಸೈಡ್ ಸೈಡಿಗೆ ಆ ಲಕ್ಷ್ಮಿಗೆ ಆ ಕಡೆ ಸೈಡ್ ಸೈಡಿಗೆ ಅವರೇ ಸ್ಟಿಕ್ ಮಾಡಿ ಕೊಟ್ಟಿರ್ತಾರೆ. ನಾವು ಜಸ್ಟ್ ಹಿಂಗೆ ಗಮ್ ಮಾಡೋದಷ್ಟೇ. ಇದೊಂದು, ಇದಿಷ್ಟು, ಇದು ಮತ್ತೆ ಇದ್ರಲ್ಲಿ ಒಂದೊಂದ್ ಸ್ವಲ್ಪ ಇದಿಷ್ಟು ನಿಮ್ಗೆ ಎಷ್ಟು ಬೇಕು. ಇದು ಲೂಸು, ಲೂಸ್ ಬೇಕಾದ್ರೆ ಸಿಗುತ್ತೆ ಗೈಸ್ ನಿಮ್ಗೆ. ಇಲ್ಲ ಪ್ಯಾಕೆಟ್ ಬೇಕು ಅಂದ್ರೆ ನಿಮ್ಗೆ ನೂರ್ ಗ್ರಾಮ್ ಐವತ್ ಗ್ರಾಮ್ ಆ ತರನು ಬೇಕಾದ್ರೆ ತಗೋಬಹುದು. ಸಿಂಗಲ್ ಪೀಸು ಸಿಗುತ್ತೆ. ಇದೆಲ್ಲ ಸಿಂಗಲ್ ಪೀಸು. ಇದು ಮತ್ತೆ ಇದು, ಹ್ಮ್ ಇದು ಇದು ಮತ್ತೆ ಇದೆಲ್ಲ ಸಿಂಗಲ್ ಪೀಸು. ಒಂದ್ ಸಿಂಗಲ್ ಪೀಸಿಗೆ ನಿಮಗೆ ಒಂದು ಟೆನ್ ರುಪೀಸ್, ಟ್ವೆಂಟಿ ರುಪೀಸ್, ಒಂದ್ ಪೀಸಿಗೆ ತರ್ಟಿ ರುಪೀಸ್ ಈ ತರ ಎಲ್ಲ ಸಿಗುತ್ತೆ. ಇದು ನಮಗೆ ಆಲ್ಮೋಸ್ಟ್ ನನಗೆ ಒಂದು ಅರವತ್ತು ರೂಪಾಯಿ ಆಯ್ತು ಗೈಸ್. ಇಷ್ಟಕ್ಕೆ ನನಗೆ ಒಂದು ಅರವತ್ತು ರೂಪಾಯಿ ಆಯ್ತು.
ಜೊತೆಗೆ ನಿಮ್ಗೆ ಈ ತರ ಚೈನ್, ಈ ತರ ಚೈನ್ ಇಲ್ಲೇ ಹಾಕ್ಬಿಡ್ತೀನಿ ನೋಡಿ, ಈ ತರ ಚೈನ್ ಸಿಗುತ್ತೆ. ಇದು ನೀವು ಯಾವ ಕಲರ್ ಬೇಕಾದ್ರೂ ಸಿಗುತ್ತೆ. ಈ ತರ ಗ್ರೀನ್ ಮತ್ತೆ ಇದು ವೈಟ್, ಮತ್ತೆ ನಾನು ಗ್ರೀನ್ ವೈಟ್ ರೆಡ್ ತಗೊಂಡ್ರೆ ಲಕ್ಷ್ಮಿಗೆ ಅಲಂಕಾರಕ್ಕೆ ತುಂಬಾ ಚೆನ್ನಾಗ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಈ ತರ ರೆಡ್ ಈ ತರ ತಗೊಳ್ಳಿ. ಶೈನಿಂಗ್ ಈ ತರ ರೆಡ್ ತಗೊಂಡ್ರೆ ಸ್ವಲ್ಪ ಶೈನಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ತರ ರೆಡ್ ತಗೊಂಡಿದ್ದೀನಿ. ಈ ಮೂರ್ ಕಲರ್ ತಗೊಂಡಿದ್ದೀನಿ ನಾನು, ರೆಡ್, ಗ್ರೀನು ಮತ್ತೆ ವೈಟ್ ತಗೊಂಡಿದ್ದೀನಿ. ಇದಿಷ್ಟು ಈ ಚೈನು ಮತ್ತೆ ಇದಿಷ್ಟು ಇದೆರಡು ಸೇರಿ ಈ ಬಿಂದಿಗಳು ಮತ್ತೆ ಇದು ಎಲ್ಲ ಸೇರಿ ನನಗೆ ಒಂದು ಆಲ್ ರೌಂಡ್ ಒಂದು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಆಯ್ತು. ಈ ಕಿರೀಟ ಇದು ಸಿಂಪಲ್ ಆಗಿ ಮಾಡ್ಕೊಳ್ಳೋದು ಗೈಸ್. ನೀವು ಫುಲ್ ಕಿರೀಟನೇ ತಗೋತೀವಿ ಅಂತಂದ್ರೆ ಎರಡ್ ಸಾವಿರ ಎರಡ್ ಸಾವಿರದ ಒಂದ್ ಏಳ್ನೂರು ಚಿಲ್ಲರೆ ಮೇಲೆ ಬೇಕು ನೀವು ತಗೋಬೇಕು ಅಂತಂದ್ರೆ.
ಇಲ್ಲ ನಿಮ್ಗೆ ಈ ಥರ ಫೆವಿ ಬಾಂಡು ಸಿಗುತ್ತೆ. ಈ ಥರ ಫೆವಿ ಬಾಂಡು ನೀವು ಬೇಕಾದ್ರೆ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿ ಗಮ್ ಅಂಟುತ್ತೆ. ಫೆವಿಕಾಲು ಇದು ಚೆನ್ನಾಗಿ ಗಮ್ ಅಂಟುತ್ತೆ.
ಈ ತರ ಕಾರ್ಡ್ಬೋರ್ಡ್ ಶೀಟ್ ತಗೊಂಡು ಈ ತರ ಫ್ಲೆಕ್ಸಿಬಲ್ ಇರ್ಬೇಕು. ನೆಕ್ಸ್ಟ್ ಕಿವಿದು, ಕಿವಿ ಯಾವ ಶೇಪ್ ಇರುತ್ತೆ ಅದೇ ಶೇಪ್ ತಗೊಳ್ಳಿ ಗೈಸ್. ಈ ತರ ಅದೇ ಶೇಪು ನಾನು ಇದು ಆಲ್ರೆಡಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಈ ತರ ನಿಮ್ ಕಿ ಈ ಕಿವಿ ಕಿವಿ ಯಾವ ಶೇಪ್ ಇರುತ್ತೆ ಸೇಮ್ ಅದೇ ತರ ಶೇಪ್ನ ತಗೋಬೇಕು ನೀವು. ಶೇಪ್ ತರ ಶೇಪ್ ತರನೇ ಹೀಗೆ ಇಟ್ಕೊಂಡು ಸೇಮ್ ಇದೇ ತರನೇ ನೀವು ಕಿವಿಗೆ ಇಯರಿಂಗ್ಸ್ನ ಮಾಡಬೇಕು ನೋಡಿ. ಈ ತರ ನೋಡಿ, ಈ ತರ ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಶೇಪ್ ತೆಗಿತಾ ಇದ್ದೀನಿ. ಓಕೆ, ಸೇಮ್ ಇದೇ ಥರ ಇನ್ನೊಂದು ಶೀಟಲ್ಲೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡೂ. ನೋಡಿ ಇಲ್ಲಿ ಎರಡು ಮಾಡಿ ಇಟ್ಕೊಂಡಿದ್ದೀನಿ. ಕೆಳಗಡೆದೇ ಸಪ್ರೇಟು ಗಾಯ್ಸ್. ಈ ಥರ ಇದು ಜುಮ್ಕಿ ಇದೆಯಲ್ಲ, ಈ ಜುಮ್ಕಿನ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಅದನ್ನು ತೋರಿಸ್ತೀನಿ ನಿಮಗೆ. ಫಸ್ಟ್ ಇದನ್ನ ತೋರಿಸ್ಬಿಡ್ತೀನಿ ನೋಡಿ. ಈ ಥರ ಎರಡು ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಶೇಪಲ್ಲಿ ಜಾಸ್ತಿ ಇದು ಮೇಲ್ಗಡೆ ಭಾಗ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಥರ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಂಡು ಹಾಕೊಳ್ಳಿ ಗೈಸ್. ಯಾಕೆ ಹಿಂಗೆ ತೆಗಿತಾ ಬರುತ್ತಲ್ಲ? ನೆಕ್ಸ್ಟ್ ನೋಡಿ, ನಿಮ್ಮ ಕಿವಿ ಯಾವ ಶೇಪ್ ಇರುತ್ತೆ ಅದೇ ಶೇಪಿಗೆ ಗಮ್ಮನ್ನ ಹಾಕೊಳ್ಳಿ. ಓಕೆನಾ? ಈ ರೀತಿ ಅಂಟಿಸ್ಕೊಳ್ಳಿ.
ಸ್ವಲ್ಪ ಪೆನ್ಸಿಲಲ್ಲೇ ನೀವು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕೂರುತ್ತೆ ಅದು. ನೆಕ್ಸ್ಟ್ ನೀವು ಎಷ್ಟಕ್ಕೆ ಬೇಕೋ ಅಷ್ಟನ್ನ ನೀವು ಕಟ್ ಮಾಡಿಕೊಂಡು ಇಲ್ಲಿ ನೀವು ಸ್ಟಿಕ್ ಆನ್ ಮಾಡ್ಕೊಳ್ಳಿ. ಆದಷ್ಟು ಮಣಿ ಇದನ್ನು ಹತ್ರದಲ್ಲೇ ನೀಟಾಗಿ ಸ್ಟಿಕ್ ಮಾಡ್ಕೊಳ್ಳಿ. ಹಿಂಗೆ ಎಳ್ಕೊಂಡ್ರೆ ಪೆನ್ ಈ ಪೆನ್ಸಿಲಲ್ಲಿ ಈ ಥರ ಹಿಂಗೆ ಎಳ್ಕೊಂಡ್ರೆ ನೀಟಾಗಿ ಕೂರುತ್ತೆ ಗೈಸ್. ಸೇಮ್ ಕಿವಿ ಹೇ ಯಾವ ಶೇಪ್ ಇರುತ್ತೆ ಸೇಮ್ ಅದೇ ಶೇಪಲ್ಲೇ ಕೂರುತ್ತೆ ನಿಮಗೆ. ಫುಲ್ ರೆಡಿಯಾಗಿದೆ. ನೆಕ್ಸ್ಟು ಇವಾಗ ನಾನು ಇದ್ರ ಕೆಳಗಡೆ ಒಂದು ಜುಮ್ಕಿ ಬರುತ್ತೆ ನೋಡಿ, ಈ ಥರ ಹಿಂಗೆ ಕೆಳಗಡೆ ಒಂದು ಜುಮ್ಕಿ ಬರುತ್ತೆ. ಈ ಥರ ಆ ಕಡೆ ಈ ಕಡೆ ಕೆಳಗಡೆ ಒಂದು ಜುಮ್ಕಿ ಬರುತ್ತೆ. ಆ ಜುಮ್ಕಿಗೆ ಇವಾಗ ಇದನ್ನ ಕಟ್ ಮಾಡ್ಕೋತೀನಿ. ಇವಾಗ ನಿಮ್ಗಿದು ನಿಮ್ಗೆ ಈ ಲೆಂತ್ ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಇಷ್ಟು ಲೆಂತಿಗೆ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ ಕರೆಕ್ಟಾಗಿ. ನಿಮಗೇನಾದರೂ ನೀವು ಮಾರ್ಕರಲ್ಲಿ ನಿಮ್ಗೆ ಅಳತೆ ಬೇಕು ಅಂತಂದರೆ ಈ ಥರ ಪೇಪರಲ್ಲಿ ಹೀಗೆ ಇಟ್ಕೊಂಡು ಎಷ್ಟು ಉದ್ದ ಇದೆ ಆ ಉದ್ದನ ಇಲ್ಲಿಗೆ ಹಿಂಗೆ ಇಟ್ಕೊಂಡ್ರೆ
ಲೈನ್ ಹಾಕೊಂಡಿದ್ದೀನಲ್ಲ, ಇದಕ್ಕೆ ಮಣಿಗಳು ಬರುತ್ತೆ. ಇಲ್ಲಿ ಮಧ್ಯಕ್ಕೆ ಬಿಂದಿ ಅಂಟಿಸ್ತೀನಿ. ಇಯರಿಂಗ್ಸ್ ಆಯ್ತು. ಇವಾಗ ನೋಡಿ ಈ ಥರ ಬಂದಿದೆ ಇಯರಿಂಗ್ಸು. ನೋಡಿ ಈ ಥರ ಬಂದಿದೆ ಇಯರಿಂಗ್ಸು.
ಈಗ ನೋಸ್ ಪಿನ್ ಮಾಡ್ಕೋತಿದ್ದೀನಿ. ನೋಸ್ ಪಿನ್ಗೆ ಡೈರೆಕ್ಟ್ ನಾವು ಇದು ಎಷ್ಟಿದೆ ಇದ್ರ ಶೇಪೇ ಮುಖದ ಎಷ್ಟಿದೆ ಅದು ಶೇಪ್ ತಗೊಂಡು ನೋಡ್ಕೊಳ್ಳಿ, ಎಷ್ಟು ಇಂಚ್ ಇಂಚ್ ಎಷ್ಟಿದೆ ಇದು ಉದ್ದ ಅಂತ ಹೇಳ್ಬಿಟ್ಟು ಅಷ್ಟುದ್ದನೇ ತಗೊಂಡು ಫಸ್ಟ್ ಕಟ್ ಮಾಡ್ಕೋಬೇಡಿ, ಜಸ್ಟ್ ಇದರಲ್ಲಿ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ ಎಷ್ಟು ಇದಾಗಿ ಬರುತ್ತೆ ಅಂತೇಳಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಹಿಂಗೆ ಬಂದಿದೆ, ಇದು ಕೆಳಗಡೆದು, ಇದು ಮೇಲ್ಗಡೆ ಮೂಗ್ನದ್ದು. ಆವಾಗಲೇ ನಾನು ಬೀಟ್ ತೋರಿಸೋದನ್ನು ಆ ಬೀಟಲ್ಲಿ ಹಿಂದ್ಗಡೆ ಈ ಥರ ಪೇಪರ್ ಎಕ್ಸ್ಟ್ರಾ ಇನ್ನೊಂದು ಕಟ್ ಮಾಡ್ಕೊಂಡು ಕವರ್ ಮಾಡಿದ್ದೀನಿ. ಇದು ಈ ಥರ ಮೂಗ್ನತ್ ಬರುತ್ತೆ. ಇದು ಕೆಳಗಡೆ ಬೀಡ್ಸು ಈ ಕೆಳಗಡೆ ಮಧ್ಯಕ್ಕೆ ಹಾಕ್ತಾರಲ್ಲ ಮೂಗಿನ ಮಧ್ಯಕ್ಕೆ, ಅದು ಬೀಡ್ಸ್ ಇರಲಿಲ್ಲ ಗಾಯ್ಸ್, ಅದಕ್ಕೆ ನಾನು ಇದನ್ನು ಈ ಚೈನಲ್ಲೇ ಒಂದು ಮೂರು ಸ್ಟೋನ್ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಈ ಥರ ಕಾಣುತ್ತೆ. ಬರೀ ಸಿಂಗಲ್ ಇದನ್ನಿಟ್ರು ಚೆನ್ನಾಗಿ ಕಾಣುತ್ತೆ ಮೂಗ್ನತ್ತಿಗೆ ನೋಡಿ, ಈ ಥರ ಕಾಣುತ್ತೆ. ಇದು ಇಡ್ತೀನಿ ಇವಾಗ, ಜಸ್ಟ್ ನೋಡಿ.
ಇದು ನಾನು ಏನು ಮಾಡಿದೆ ಅದನ್ನು ತೋರಿಸ್ತಿದ್ದೀನಿ. ಇದು ನೆಕ್ಲೆಸ್ ದೇವರಿಗೆ, ಇದು ಇಯರಿಂಗ್ಸ್. ನೀವು ಯಾವ ಅರಳು ಬೇಕು, ಪಿಂಕಲ್ಲೂ ಬರುತ್ತೆ ಗೈಸ್. ಇದು ರೆಡ್ ಕಲರ್ ಬೇಡ ಅಂತಂದ್ರೆ ನಿಮಗೆ ಒಂಥರ ಪಿಂಕಲ್ಲೂ ಸಿಗುತ್ತೆ, ಪಿಂಕಲ್ಲೂ ನೀವು ಯೂಸ್ ಮಾಡ್ಬೋದು. ಇದು ನಾನು ರೆಡಿ ತಂದಿದ್ದು, ಇದು ರೆಡಿ. ನೆಕ್ಸ್ಟು ಇದು ಚಂದ್ರ, ನಿಮ್ಗೆ ಹೇಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ಸೂರ್ಯ, ಇದು ಮೂಗ್ನತ್ ಬರುತ್ತೆ ಈ ಥರ, ಈ ಥರ. ಇದು ಕೆಳಗಡೆ ಕೆಳಗಡೆ ಸೈಡು ಬಿಂದಿಗೆ ಇಡೋದು, ಈ ರೀತಿ ಈ ರೀತಿ ಬರುತ್ತೆ.
ತುಂಬ ದಪ್ಪ ತಗೋಬೇಡಿ ಗೈಸ್, ಸ್ವಲ್ಪ ಸಣ್ಣಗೆ ತಗೊಳ್ಳಿ, ಚೆನ್ನಾಗಿ ಕೂರುತ್ತೆ. ಒಂದೇ ಸಮ ಕೂರಿಸ್ಕೊಳ್ಳಿ, ಕಿವಿನ ಮೇಲೆ ಕೆಳಗೆ ಎಲ್ಲ ಕೂರಿಸ್ಕೋಬೇಡಿ. ಹಿಂಗೆ ಹೇಳಿದ್ರೆ ಇದು ಫುಲ್ ಎಕ್ಸ್ಪ್ಯಾಂಡ್ ಆಗುತ್ತೆ ಗೈಸ್. ಹಾಕ್ಕೊಂಡು ನಿಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಈ ಥರ ಸ್ಟಿಕ್ ಮಾಡಿಕೊಂಡು ಇದನ್ನು ಇವಾಗ ಹಿಂಗೆ ಅಂಟಿಸೋದಷ್ಟೆ ಈ ರೀತಿ.
ಈ ಕಿರೀಟ ಮಾತ್ರ ನಾನು ಸಪ್ರೇಟಾಗಿ ಮಾ ಇಟ್ಕೊಂಡಿರೋದು, ಜಸ್ಟ್ ಹಿಂಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಯಾವ ಥರ ಲುಕ್ ಬರುತ್ತೆ ಲಾಸ್ಟಿಗೆ, ನಿಮಗೆಲ್ಲ ರೆಡಿ ಆದ್ಮೇಲೆ ಯಾವ ಥರ ಲುಕ್ ಬರುತ್ತೆ ಅಂತ. ಈ ಸತಿ ನಾನು ಇದೇ ಥರ ವರಮಹಾಲಕ್ಷ್ಮಿ ಹಬ್ಬನ ನಾನು ಕೂರ್ಸೋಕೆ ಮಾಡ್ಕೋತಾ ಇರೋದು. ಇದು ನಮಗೆ ಮಾಮೂಲಿ ಇಯರಿಂಗ್ಸ್ ಮಾಡೋಕ್ಕೆ ತಂತಿ ಸಿಗುತ್ತೆ ಗಾಯ್ಸ್. ಇದನ್ನ ನಾನು ಡಬಲ್ ಲೇಯರ್ ಅಲ್ಲಿ ಟ್ವಿಸ್ಟ್ ಮಾಡಿಬಿಟ್ಟು ಗಮ್ ಹಾಕಿ ನಾನು ಇದಕ್ಕೆ ಸ್ಟಿಕ್ ಆನ್ ಮಾಡಿರೋದು. ಇದೆಲ್ಲ ಈ ಅರಳು ಇದೆಲ್ಲ ಡಿಸೈನ್ ಮಾಡೋಕ್ಕೆ ನನಗೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಮಾತ್ರ ಖರ್ಚಾಗಿದೆ. ಅದ್ರಲ್ಲಿ ಇನ್ನೂ ನಾನು ನನಗೆ ಇನ್ನೂ ಮಣಿ ಅದು ಇದೆ ಉಳ್ದಿದೆ ಇನ್ನೂ, ಅದು ಚೈನ್ ಫುಲ್ ಇನ್ನೂ ಇದೆ, ಅಲ್ಲಿ ಒಳಗಡೆ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಇನ್ನೂ ಬೇಕಾದ್ರೆ ಎಕ್ಸ್ಟ್ರಾ ನೀವು ಬೇಕಾದ್ರೂ ಡಿಸೈನ್ಸ್ ಫುಲ್ಲು ಈ ಕಿರಿ ಇದೆಲ್ಲ ಕಿರೀಟ ಮಾಡ್ಕೋಬೋದು. ಬಟ್ ನಾನು ಇದು ಇಷ್ಟೇ ಸಾಕು, ಇದೇ ಒಂದು ಸ್ವಲ್ಪ ಲುಕ್ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು ನಾನು ಇಷ್ಟೇ ಮಾಡಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಈ ಅರಳೆಲ್ಲ ಜಾಸ್ತಿ ಖರ್ಚಾಗಲ್ಲ ಗೈಸ್. ನಮ್ ರೆಡಿ ತಗೋತೀವಿ ಅಂತಂದ್ರೆ ಒಂದ್ ಟೂ ತೌಸಂಡ್ ಮೇಲ್ ಆಗುತ್ತೆ. ನಾವೇ ಮನೇಲಿ ಮಾಡ್ಕೊಳ್ಳೋದಾದ್ರೆ ನನಗೆ ತ್ರೀ ಹಂಡ್ರೆಡ್ ರುಪೀಸ್ ಮಾತ್ರ ಖರ್ಚಾಗಿದೆ ಇದಕ್ಕೆ. ನೋಡ್ಬೋದು ನೀನು. ಇದ್ ಇದ್ ಮಾತ್ರ ನಾನು ಈ ಬಿಂದಿ ನಾನು ಇಟ್ಟಿರೋದು ರೆಡಿ ತಗೊಂಡಿರೋದು. ಈ ತರ ನನಗೆ ಬಿಂದಿ ನನಗೆ ಸಿಗ್ಲಿಲ್ಲ, ಅದಕ್ಕೋಸ್ಕರ ನಾನು ಇದನ್ನ ರೆಡಿನೇ ತಗೊಂಡಿದ್ದೀನಿ. ಅದ್ ಬಿಟ್ರೆ ಇದೆಲ್ಲ ನಾನು ಮಾಡ್ಕೊಂಡಿರೋದು. ಇದು ಮತ್ತೆ ಇದು ಇದು ಈ ಬಿಂದಿ, ಇವೆರಡು ಬಿಂದಿ ಮತ್ತೆ ಈ ಸೈಡ್ ಇದಿದೆಯಲ್ಲ ಇದು ಮಾತ್ರ ನಾನು ರೆಡಿ ತಗೊಂಡಿರೋದು. ಇನ್ನು ಈ ನೆಕ್ಲೆಸ್ ಮತ್ತೆ ಇಯರಿಂಗ್ಸು ಇದೆಲ್ಲ, ಈ ಮೂಗ್ನತ್ತು ಅಷ್ಟೇ ನೋಡಿ. ಈ ಮೂಗ್ನತ್ತಿಗೆ ಕೆಳಗಡೆ ನನಗೆ ಇದು ಡ್ರಾಪ್ಸ್ ಸಿಗ್ಲಿಲ್ಲ ಅಂತೇಳಿ ಚೈನಲ್ಲಿ ಮೂರು ಅರಳು ಕಟ್ ಮಾಡಿ ಮೂರು ಅರಳು ಬಿಟ್ಟು ಕಟ್ ಮಾಡ್ಕೊಂಡು ಜಸ್ಟ್ ಹಿಂಗ್ ಸ್ಟಿಕ್ ಮಾಡಿರೋದು ಅಷ್ಟೇ ನಾನಿದು. ಚೆನ್ನಾಗಿ ಬಂತು ಲಾಸ್ಟಿಗೆ ಇದು ನೋಡಿ ಈ ತರ. ಇದು ಮಾಮೂಲಿ ಮುತ್ತು, ಇದು ಅಷ್ಟೇ ಸ್ಟಿಕ್ ಮಾಡಿರೋದು. ಟೋಟಲ್ ಆಗಿ ಈ ತರ ಬರುತ್ತೆ. ನಾನು ಸ್ಯಾರಿ ಎಲ್ಲ ಉಡ್ಸಿ ವರಮಹಾಲಕ್ಷ್ಮಿ ಏನ್ ಮಾಡಿಲ್ಲ, ಯಾವಾಗ್ಲೂ ಮಾಡಿಲ್ಲ ನಾನು. ನೆಕ್ಸ್ಟ್ ಯಾವಾಗಾದ್ರು ಫ್ಯೂಚರಲ್ಲಿ ನಮ್ಮದೇ ಒಂದು ಸ್ವಂತ ಪ್ರಾಪರ್ಟಿ ಏನಾದರೂ ಆದಾಗ ಅಲ್ಲಿ ನಾನು ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಏನು ನಾನು ಮಾಡ್ತಾ ಇಲ್ಲ. ಜಸ್ಟ್ ಹಂಗೆ ಮುಖ ಇಟ್ಟು ಕಾಯಿಗೆ ಕಳ್ಸಕ್ಕೆ ಹಂಗೆ ಇಟ್ಟು ನಾನು ಪೂಜೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಬ್ಲೌಸ್ ಪೀಸಲ್ಲೇ ನಾನು ಅದಕ್ಕೆ ಸ್ಯಾರಿನ ಉಡ್ಸ್ಬಿಟ್ಟು ನಾನು ಡ ಲಕ್ಷ್ಮಿಗೆ ಅಲಂಕಾರ ಮಾಡಿ ನಾನು ಅದೇ ರೀತಿ ಪೂಜೆ ಮಾಡೋದು. ನೆಕ್ಸ್ಟ್ ಅದೇ ರೀತಿ ಏನಾದ್ರು ನಮ್ ನಿಮಗೆ ಏನಾದ್ರು ಬೇಕು, ನಮಗೆ ಸ್ಯಾರಿ ಉಡ್ಸೋದು ಆ ಥರದ್ದು ಏನಾದ್ರು ನನ್ಗೆ ವಿಡಿಯೋ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ನಾನು ಫ್ರೀ ಆದಾಗ, ಇವಾಗ ನನಗೆ ಅಷ್ಟು ಸ್ವಲ್ಪ ಕೆಲಸ ಇದೆ, ಫ್ರೀ ಮಾಡಿಕೊಂಡು ನಾನು ಫುಲ್ ಕಿರೀಟನ ಹೆಂಗೆ ಫುಲ್ ಸ್ಟೋನಲ್ಲೇ ನಾವು ರೆಡಿ ಮಾಡ್ಬೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಯಾವಾಗಲಾದ್ರೂ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಅವಾಗ ನೀವು ನೋಡ್ಬೋದು. ನಾನು ಇದರಲ್ಲಿ ಮಾತ್ರ ಫುಲ್ ಆಫ್
ಕಿರೀಟ ಮಾತ್ರ ನಾನು ಮಾಡ್ಕೊಂಡಿರೋದು. ಆ, ಸದ್ಯಕ್ಕೆ ನಮ್ಗೆ ಇದು ಜಾಸ್ತಿ ಏನ್ ಟೈಮ್ ಹಿಡಿಯಲ್ಲ ಗೈಸ್. ಒಂದು ಕರೆಕ್ಟಾಗಿ ನೀವು ಏನು ಕೆಲಸ ಮಾಡ್ದಾನೆ ಕರೆಕ್ಟಾಗಿ ಕೂತ್ಕೊಂಡು ನೀವು ಕೂತಿದ್ದ ಜಾಗದಲ್ಲೇ ರೆಡಿ ಮಾಡ್ತೀವಿ ಅಂತಂದ್ರೆ ಒಂದು ಟೂ ಅವರ್ಸ್ ತ್ರೀ ಅವರ್ಸರಲ್ಲಿ ಆರಾಮಾಗಿ ರೆಡಿ ಆಗೋಗುತ್ತೆ. ಅದೇ ನಾವು ಶಾಪಲ್ಲಿ ತಗೋತೀವಿ ಅಂತಂದ್ರೆ ಒಂದು two thousand two thousand five hundred ಮೇಲೆ ಬೇಕು ಫುಲ್ ಕಿರೀಟ ಮಾತ್ರ. ಬಟ್ ಅದು ಒಂದನ್ನೇ ಹಾಕ್ತಾನೆ ಇರಬೇಕು, ಬೇರೆ ಎಕ್ಸ್ಚೇಂಜ್ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅದೇನು ಡಿಸೈನ್ ಇರುತ್ತೆ ನಾವು ಅದನ್ನೇ ಯೂಸ್ ಮಾಡಬೇಕು, ನಮ್ಗೆ ಇಷ್ಟ ಬಂದಂಗೆ ಡಿಸೈನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಥರ ಮಾಡ್ಕೋತೀವಿ ಅಂತಂದ್ರೆ ನಾವು ಯಾವಾಗ ಬೇಕು ಆ ಥರ ಚೇಂಜ್ ಮಾಡ್ಕೋತಾ ಇರ್ಬೋದು. ನಿಮಗೆ ಇದನ್ನು ರೆಡಿ ಮಾಡ್ಕೊಂಡು ಬೇಕಾದ್ರೆ ನೀವು ರೆಡಿ ಇದನ್ನು ಕಿರೀಟನೂ ತಂದಿಟ್ಕೊಂಡು ಅದನ್ನು ಒಂದ್ಸತಿ ಯೂಸ್ ಮಾಡೋದು, ನೆಕ್ಸ್ಟ್ ವರಮಹಾಲಕ್ಷ್ಮಿಗೆ ಇನ್ನೊಂದು ನಾವು ಹೋಮ್ ಮೇಡ್ ಮಾಡಿರೋದನ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ಬಟ್ ನಾವು ಕೈಯಲ್ಲೇ ಮಾಡಿ ಅಲಂಕಾರ ಮಾಡ್ತೀವಲ್ಲ ಲಕ್ಷ್ಮಿಗೆ, ಅದು ತುಂಬಾ ಚೆನ್ನಾಗಿ ಅನ್ಸುತ್ತೆ ಗೈಸ್. ಆ ಏನೋ ಒಂಥರ ಖುಷಿ ಕೊಡುತ್ತೆ ಅದು. ನಾವೇ ಕೈಯಾರೆ ಅಲಂಕಾರ ಮಾಡಿ ನಾವೇ ಟೈಮ್ ಕೊಟ್ಟು ರೆಡಿ ಮಾಡಿ, ನಾವು ಯಾರೋ ಮಾಡಿರೋ ತಂದು ಕಿರೀಟ ಹಾಕ್ಬಿಟ್ಟು ಮಾಡ ಮಾಡೋದ್ಕಿಂತ ನಾವೇ ಕೈಯಲ್ಲಿ ಡಿಸೈನ್ ಎಲ್ಲ ರೆಡಿ ಮಾಡಿ ಮಾಡೋದ್ಕಿಂತ ನಮ್ಗೇನೋ ಒಂಥರ ಖುಷಿ ಸಿಗುತ್ತೆ. ಮತ್ತೆ ನಿಮಗೆ ಈ ಚ ವಿಡಿಯೋ ನಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.